ನಮಸ್ಕಾರ ವಿಶ್ವಬಂಧುಗಳೇ, ಇಂದು ನನ್ನ ರಚನೆಯ ಹೊಸ ಕವಿತೆಯೊಂದನ್ನು ವಾಚನ ಮಾಡ್ತಾ ಇದ್ದೇನೆ. ಕವಿತೆ ನಿಮಗೆ ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಕವಿತೆಯ ಶೀರ್ಷಿಕೆ ಹೇಳುವಳು ಕಟ್ಟು ನುಡಿಯ ನೊಗೆದೆದೆಗೆ ಚುಚ್ಚುತ್ತ ಅನ್ನುವ ಕವಿತೆಯನ್ನು ವಾಚನ ಮಾಡ್ತಿದ್ದೇನೆ. ಹೇಳುವಳು ಕಟು ನುಡಿಯ ನೊಗೆದೆದೆಗೆ ಚುಚ್ಚುತ್ತ, ತಾಳುವೆನು ನಲುಗಿ ಒಳಗೊಳಗೆ ಬಿಕ್ಕಿ ಕಮರುತ್ತ, ಕೇಳುವ ಸಹನೆಯೊಂದೇ ಅಸ್ತ್ರ ನಂಬಿ ಕಾಯುತ್ತ. ಹೇಳುವಳು ಕಟುನುಡಿಯ ನೆದೆ ನೊಗೆದೆದೆಗೆ ಚುಚ್ಚುತ್ತ, ತಾಳುವೆನಾ ನಲುಗಿ ಒಳಗೊಳಗೆ ಬಿಕ್ಕಿ ಕಮರುತ್ತ, ಕೇಳುವ ಸಹನೆಯೊಂದೇ ಅಸ್ತ್ರ ನಂಬಿ ಕಾಯುತ್ತ. ಹೇಳುವಳು ಕಟುನುಡಿಯ ನೊಗೆದೆದೆಗೆ ಚುಚ್ಚುತ್ತ. ಬೆಸೆದ ಮನದಲೆಂತ ಬಿರುಕದೆ ಕಂದಕವಾಯಿತಾ, ಬೆಸೆದ ಮನದಲೆಂತ ಬಿರುಕದೆ ಕಂದಕವಾಯಿತಾ, ನಸೆಯಬ್ಬರ ಒಡಗಿದಂತೇಕೆ ತುಸು ಮುನಿಸಾಯಿತ, ಬೆಸೆವ ತೋಳ್ತೆಕ್ಕೆ ರೆಕ್ಕೆಯ ಬಿಸಿ ತಣ್ಣಗಾಯಿತ. ಬೆಸೆದ ಮನದೊಳೆಂತ ಬಿರುಕದೆ ಕಂದಕವಾಯಿತಾ, ನಸೆಯಬ್ಬರ ಒಡಗಿದಂತೇಕೆ ತುಸು ಮುನಿಸಾಯಿತ, ಬೆಸೆವ ತೋಳ್ತಕ್ಕೆ ರೆಕ್ಕೆಯ ಬಿಸಿ ತಣ್ಣಗಾಯಿತಾ. ಹೇಳುವಳು ಕಟು ನುಡಿಯ ನೊಗೆದೆದೆಗೆ ಚುಚ್ಚುತ್ತ, ತಾಳುವೆನ ನಲುಗಿ ಒಳಗೊಳಗೆ ಬಿಕ್ಕಿ ಕಮರುತ್ತ, ಕೇಳುವ ಸಹನೆಯೊಂದೇ ಅಸ್ತ್ರ ನಂಬಿ ಕಾಯುತ್ತ. ಇಂದಿದ್ದ ಪ್ರೀತಿ ಹಳಸಿತೇಕೆ ಮೊಗದಿರುವಿಸುತ್ತ, ಚೆಂದಿದ್ದ ಮೊಗ ಕಪ್ಪಿಟ್ಟಂತೇತಕೋ ಬಣ್ಣಗೆಡಿಸಿತ್ತ, ನಂದಿಸದೊಲವ ಜತನಿಸೆ ಕಾಯಕ ಬೇಸರಾಯ್ತಾ. ಹಿಂದಿದ್ದ ಪ್ರೀತಿ ಹಳಸಿತೇಕೆ ಮೊಗೆದಿರುವಿಸುತ್ತ, ಹಿಂದಿದ್ದ ಪ್ರೀತಿ ಹಳಸಿತೇಕೆ ಮೊಗ ದಿರುವಿಸುತ್ತ, ಚೆಂದಿದ್ದ ಮೊಗ ಕಪ್ಪಿಟ್ಟಂತೇತಕೋ ಬಣ್ಣಗೆಡಿಸಿತ್ತ, ನಂದಿಸದೊಲವ ಜತನಿಸೆ ಕಾಯಕ ಬೇಸರಾಯ್ತಾ. ಹೇಳುವಳು ಕಟು ನುಡಿಯ ನೊಗೆದೆದೆಗೆ ಚುಚ್ಚುತ್ತ, ತಾಳುವೆನ ನಲುಗಿ ಒಳಗೊಳಗೆ ಬಿಕ್ಕಿ ಕಮರುತ್ತ, ಕೇಳುವ ಸಹನೆಯೊಂದೇ ಅಸ್ತ್ರ ನಂಬಿ ಕಾಯುತ್ತ. ಸಂಧಿಸುವ ಕಾತರ ತಗ್ಗಿ ಸಂದೇಹ ಮನೆ ಮಾಡಿತ, ಕಂದಿಸಬಹುದೇ ಉಸಿ ಮುನಿಸ ನಿರ್ಧಾರ ಕ್ಷಣ ಚಿತ್ತ, ಬಂಧಿಸಿರುವ ಬಂಧಿಸಿರುವೆದೆಯನು ರಾಗ ಕ್ಷೀಣಿಸಿ ಅಮಾನತ್ತ. ಸಂಧಿಸುವ ಕಾತರ ತಗ್ಗಿ ಸಂದೇಹ ಮನ ಮಾಡಿತ, ಕಂದಿಸಬಹುದೇ ಉಸಿ ಮುನಿಸ ನಿರ್ಧಾರ ಕ್ಷಣ ಚಿತ್ತ, ಬಂಧಿಸಿರುವೆದೆಯನುರಾಗ ಕ್ಷೀಣಿಸಿ ಅಮಾನತ್ತ.
ಹೇಳುವಳು ಕಟು ನುಡಿಯ ನೊಗೆದೆದೆಗೆ ಚುಚ್ಚುತ್ತ, ತಾಳುವೆ ನಾ ನಲುಗಿ ಒಳಗೊಳಗೆ ಬಿಕ್ಕಿ ಕಮರುತ್ತ, ಕೇಳುವ ಸಹನೆಯೊಂದೇ ಅಸ್ತ್ರ ನಂಬಿ ಕಾಯುತ್ತ. ನಿಜ ಪ್ರೀತಿ ನರಳುತ್ತ ಭಾವ ಗರಿಗೆದರದಿರೆ ದಿಟವೆತ್ತ, ಗಜಗರ್ಭವಂತೆನಿಸಿ ಹೊರಳಿತೆ ಹೊಸತ ನುಡುಕುತ್ತ, ಸಜಗೊಳಿಸಲುಂಟೆ ಬಂದ ಗಂಧವದು ಮುಗಿದಿತ್ತ. ನಿಜ ಪ್ರೀತಿ ನರಳುತ್ತ ಭಾವ ಗರಿಗೆದರದಿರೆ ದಿಟವೆತ್ತ, ಗಜಗರ್ಭದಂತೆನಿಸಿ ಹೊರಳಿತೆ ಹೊಸತ ನುಡುಕುತ್ತ, ಸಜಗೊಳಿಸಲುಂಟೆ ಬಂದ ಗಂಧವದು ಮುಗಿದಿತ್ತ, ಬಂದ ಗಂಧವದು ಮುಗಿದಿತ್ತ. ಹೇಳುವಳು ಕಟುನುಡಿಯ ನೊಗೆದೆದೆಗೆ ಚುಚ್ಚುತ್ತ, ತಾಳುವೆನಾ ನಲುಗಿ ಒಳಗೊಳಗೆ ಬಿಕ್ಕಿ ಕಮರುತ್ತ, ಕೇಳುವ ಸಹನೆಯೊಂದೇ ಅಸ್ತ್ರ ನಂಬಿ ಕಾಯುತ್ತ. ನಮಸ್ಕಾರ.